ನರೇಂದ್ರ ಮೋದಿ ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ, ಯಡಿಯೂರಪ್ಪ ಸರ್ಕಾರಕ್ಕೆ, ಪ್ರಧಾನಮಂತ್ರಿ ಬದಲಾವಣೆ, ಮುಖ್ಯಮಂತ್ರಿ ಬದಲಾವಣೆ, ಮುಖ್ಯಮಂತ್ರಿ ರಾಜೀನಾಮೆ, ಮುಖ್ಯಮಂತ್ರಿ ರಾಜೀನಾಮೆ, ಪ್ರಧಾನಮಂತ್ರಿ ರಾಜೀನಾಮೆ, ಪ್ರಧಾನಮಂತ್ರಿ ರಾಜೀನಾಮೆ, ಬಿಜೆಪಿ ಸರ್ಕಾರಕ್ಕೆ, ಬಿಜೆಪಿ ಸಂಸದರಿಗೆ ಬೇಕೇ ಬೇಕು.
ಸರ್ಕಾರ ಬದುಕಿಲ್ಲ. ತಮಿಳುನಾಡಿನಲ್ಲಿ ಕರ್ನಾಟಕದ ವಿರುದ್ಧ ತೀವ್ರ ಹೋರಾಟ ನಡೀತಾ ಇದೆ. ಒಂದು, ಕಾವೇರಿ ನೀರನ್ನ ತೀವ್ರವಾಗಿ ಬಳಸ್ಕೊಳ್ಬೇಕು ಅಂತ ಹೇಳಿ ನೂರ ಹದಿನೆಂಟು ಕಿಲೋಮೀಟರ್ ದೊಡ್ಡದಾದಂತ ಕಾಲುವೆ ತೋಡೋದಕ್ಕೆ ಹೊರಟಿದ್ದಾರೆ. ಈಗ ಸಂಪೂರ್ಣ ಕಾಲುವೆ ಎಲ್ಲ ಕಾರ್ಯಕ್ರಮ ಮುಗಿದು ಉದ್ಘಾಟನೆ ಹಂತಕ್ಕೆ ಬಂದಿದೆ. ನೀಲಿ ನಕಾಶೆ, ಬ್ಲೂ ಪ್ರಿಂಟ್ ತಯಾರಾಗಿದೆ. ಕೇಂದ್ರ ಸರ್ಕಾರ ಅನುಮತಿ ಕೊಟ್ಟಿದೆ. ಈಗಾಗಲೇ ಇಪ್ಪತ್ತೈದು ಕಡೆ ತೀವ್ರವಾಗಿ ಅಲ್ಲೆಲ್ಲ ಜಂಕ್ಷನ್ ಮಾಡಕ್ ಹೊರಟಿದ್ದಾರೆ. ಇದೇನು ಅಂತ ಹೇಳಿದ್ರೆ, ನರೇಂದ್ರ ಮೋದಿ ಅವರಿಗೆ Tamil Nadu B J P R S S ಆಗಬೇಕಾಗಿದೆ. ಅದಕ್ಕಾಗಿ ಕರ್ನಾಟಕವನ್ನ ಕಡೆಗಾಣಿಸಿ ಕರ್ನಾಟಕವನ್ನ ಕಡೆಗಾಣಿಸಿ ಇವತ್ತು ನರೇಂದ್ರ ಮೋದಿ ಅವರು ತಮಿಳುನಾಡಿಗೆ ಬೆಂಬಲ ಕೊಡ್ತಾ ಇದ್ದಾರೆ. ಇದು ಕನ್ನಡಿಗರಿಗೆ ತೀವ್ರ ಆಘಾತ. ನಾನು ಹೇಳ್ತಾ ಇದ್ದೀನಿ ಯಡಿಯೂರಪ್ಪನವರೇ, ಯಾವುದೇ ಕಾರಣಕ್ಕೂ ತಮಿಳುನಾಡಿನಲ್ಲಿ ಅನುಮತಿ ಕೊಡಕೂಡದು. ಇಲ್ಲ, ನೀವು ರಾಜೀನಾಮೆ ಕೊಡಬೇಕು. ಪಾರ್ಲಿಮೆಂಟ್ ಸದಸ್ಯರುಗಳು ಸೇರಿ, ಸರ್ವ ಪಕ್ಷಗಳು ಸೇರಿ ತಕ್ಷಣ ಪ್ರಧಾನಮಂತ್ರಿ ಅವರನ್ನ ಭೇಟಿ ಮಾಡಿ ತಮಿಳುನಾಡು ಕಾರ್ಯಕ್ರಮ ನಿಲ್ಲಿಸಬೇಕು, ಮೇಕೆದಾಟು ಕಾರ್ಯಕ್ರಮ ಮಾಡಬೇಕು. ಯಾವುದೇ ಕಾರಣಕ್ಕೂ ಕಾವೇರಿ ನೀರು ಕೊಡೋ ಪ್ರಶ್ನೆ ಇಲ್ಲ. ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಂಪೂರ್ಣವಾಗಿ ವುಡ್ಲ್ಯಾಂಡ್ಸ್ ಹೋಟೆಲ್ನಲ್ಲಿ ಎಲ್ಲ ಕನ್ನಡ ಪರ ಸಂಘಟನೆಗಳ.